pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಲತೆಗಳ ಮೈಗೊಪ್ಪಿದೆ ಕೆಂಪಿನಲಂಕಾರ. ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಲತೆಗಳ ಮೈಗೊಪ್ಪಿದೆ ಕೆಂಪಿನಲಂಕಾರ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. ಗಿರಿನದಿಗಳ ನಾವರಿಸಿದೆ ಹೊಸ ಚೇತನದುಸಿರು, ಬನ ಬನದಲ್ಲಿ ಅಚ್ಚಾಗಿದೆ ಹೊಸ ವರ್ಷದ ಹೆಸರು. ಗಿರಿನದಿಗಳ ನಾವರಿಸಿದೆ ಹೊಸ ಚೇತನದುಸಿರು, ಬನ ಬನದಲ್ಲಿ ಅಚ್ಚಾಗಿದೆ ಹೊಸ ವರ್ಷದ ಹೆಸರು. ಬಳುಕುವ ಎಲೆ ಚೆಲುವಿನ ಬಲೆ ಸಿರಿಯೊಕ್ಕುವ ನೋಟ, ಬಳುಕುವ ಎಲೆ ಚೆಲುವಿನ ಬಲೆ ಸಿರಿಯೊಕ್ಕುವ ನೋಟ, ತಿಳಿಗೊಳದಲ್ಲಿ ಹೊಂದಾವರೆ ಹೂ ಅರಳಿದ ತೋಟ, ತಿಳಿಗೊಳದಲ್ಲಿ ಹೊಂದಾವರೆ ಹೂ ಅರಳಿದ ತೋಟ. pallavagala pallaviyali ಗರಿಗೆದರಿದ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. ಬಾನೀಲಿಯ ಕೊನೆಯಿಲ್ಲದ ನೀಲಾಂಬರದೊಳಗೆ, ಬಂದಾಡುವ ಬಿಳಿ ಮುಗಿಲಿನ ತಣ್ಣೆಳಲಿನ ಕೆಳಗೆ. ಬಾನೀಲಿಯ ಕೊನೆಯಿಲ್ಲದ ನೀಲಾಂಬರದೊಳಗೆ, ಬಂದಾಡುವ ಬಿಳಿ ಮುಗಿಲಿನ ತಣ್ಣೆಳಲಿನ ಕೆಳಗೆ. ಮಾಂದಳಿರಿನ ತೋರಣವಿಹ ಮುಂಬಾಗಿಲ ಬಳಿಗೆ, ಮಾಂದಳಿರಿನ ತೋರಣವಿಹ ಮುಂಬಾಗಿಲ ಬಳಿಗೆ, ಮಧುಮಾಸವಿ ಅಡಿಯಿಡುತ್ತಿದೆ ಹೊಸ ವರ್ಷದ ಬೆಳೆಗೆ, ಮಧುಮಾಸವಿ ಅಡಿಯಿಡುತ್ತಿದೆ ಹೊಸ ವರ್ಷದ ಬೆಳೆಗೆ. pallavagala pallaviyali ಗರಿಗೆದರಿದ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. pallavagala pallaviyali ಗರಿಗೆದರಿದ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ.
ನಲ್ಲೆಯ ತುಟಿ ಅದುರುತ್ತಿದೆ ನಲ್ಲನ ತುಟಿಯಲ್ಲಿ, ನಸುಗೆಂಪಿನ ಉಂಗುರವಿದೆ ಆಕೆಯ ಬೆರಳಲ್ಲಿ. ನಲ್ಲೆಯ ತುಟಿ ಅದುರುತ್ತಿದೆ ನಲ್ಲನ ತುಟಿಯಲ್ಲಿ, ನಸುಗೆಂಪಿನ ಉಂಗುರವಿದೆ ಆಕೆಯ ಬೆರಳಲ್ಲಿ. ಮಲ್ಲಿಗೆ ಹೂ ಪರಿಮಳವಿದೆ ತುಂಬಿದ ಹೆರಳಲ್ಲಿ, ಮಲ್ಲಿಗೆ ಹೂ ಪರಿಮಳವಿದೆ ತುಂಬಿದ ಹೆರಳಲ್ಲಿ. ಹೊಸ ವರುಷದ ಹೊಸ ಹಾಡಿದೆ ಆಕೆಯ ಕೊರಳಲ್ಲಿ, ಹೊಸ ವರುಷದ ಹೊಸ ಹಾಡಿದೆ ಆಕೆಯ ಕೊರಳಲ್ಲಿ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲ ಸಂಗೀತ. pallavagala pallaviyali ಗರಿಗೆದರಿದ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಲತೆಗಳ ಮೈಗೊಪ್ಪಿದೆ ಕೆಂಪಿನ ಅಲಂಕಾರ. ಇಮ್ಮಾವಿನ ಮಡಿಲಲ್ಲಿದೆ ದುಂಬಿಯ ಝೇಂಕಾರ, ತರುಲತೆಗಳ ಮೈಗೊಪ್ಪಿದೆ ಕೆಂಪಿನ ಅಲಂಕಾರ. pallavagala pallaviyali ಗರಿಗೆದರಿದ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ. pallavagala pallaviyali ಗರಿಗೆದರಿದೆ ಗೀತ, ತಂಬೆಲರಲಿ ಹಬ್ಬುತ್ತಿದೆ ಕೋಗಿಲೆ ಸಂಗೀತ, ಕೋಗಿಲೆ ಸಂಗೀತ, ಕೋಗಿಲೆ ಸಂಗೀತ.